ನಮ್ಮ ತನ್ವೀರ್ ಸೇಠ್ ಸಾಹೇಬರು ಹೇಳಿದಾಗೆ, ಹರೀಶ್ ಗೌಡರು ಹೇಳಿದಾಗೆ, ನಾವು ಯಾವತ್ತೂ ಎಲ್ಲೂ ಯಾವ ಹಂತದಲ್ಲೂ ನಮ್ಮ ವಿರೋಧಿ ಅಭ್ಯರ್ಥಿ ಮಹಾರಾಜರ ದತ್ತುಪುತ್ರರು ನಿಂತಿದ್ದಾರೆ. ನಾವು ಅವರಿಗೆ ಸ್ವಾಗತವನ್ನು ಮಾಡಿದ್ದೇವೆ, congress ಪಕ್ಷದಿಂದ ಸ್ವಾಗತ ಮಾಡಿದ್ದೇವೆ. ಯಾರು ಸೂಕ್ತ ಅಭ್ಯರ್ಥಿ ಎನ್ನುವಂಥದ್ದು ಜನರು ತೀರ್ಮಾನ ಮಾಡುವಂಥ ಕೆಲಸ ಆಗುತ್ತೆ. ನಾನಾಗಲೇ ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಹೇಳಿದ್ದೀನಿ, ಮಹಾರಾಜ ವರ್ಸಸ್ ಸಾಮಾನ್ಯ ಪ್ರಜೆ. ನಾನು ಬೀದಿಲಿ ನಿಂತು ಹೋರಾಟ ಮಾಡುವಂಥನು, ಜನಸಾಮಾನ್ಯರ ಜೊತೆ ಇರುವಂಥದ್ದು, ಜನಸಾಮಾನ್ಯರಿಗೋಸ್ಕರ ಕೆಲಸ ಮಾಡಿದ್ದೀನಿ ಕಳೆದ ಮೂವತ್ತು ವರ್ಷದಿಂದ ನಿರಂತರವಾಗಿ. ರೆಕಾರ್ಡ್ಸ್ ಇದೆ, ಜನರಿಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ. ಚಾಮಲಾಪುರ ವಿದ್ಯುತ್ ಸ್ಥಾವರ ಹದಿನೆಂಟು ತಿಂಗಳು ನಿರಂತರವಾಗಿ ಹೋರಾಟ ಮಾಡಿ, ಇಲ್ಲಾಂದರೆ ಬಳ್ಳಾರಿ ಆಗಿರೋದು ಮೈಸೂರು. ಏನು ಆರು ಬೂದಿ ಒಂದು ಥರ್ಮಲ್ ಪವರ್ ಬರುವಂಥದ್ದಕ್ಕೊಂದು ಅವಕಾಶವನ್ನು ಹಿಂದಿನ ಎಚ್ ಡಿ ಕುಮಾರಸ್ವಾಮಿಯವರ ನೇತೃತ್ವದ ಸರ್ಕಾರ ತಗೊಂಬರುವಂಥದ್ದಕ್ಕೊಂದು ಪ್ರಯತ್ನ ಮಾಡಿತ್ತು. ಇಡೀ ಮೈಸೂರು ಜಿಲ್ಲೆಯಲ್ಲಿ, ಮೈಸೂರು ಸಿಟಿನಲ್ಲಿ ನಾವು ಜನಗಳನ್ನು ಎಬ್ಬರಿಸಿ ಅದರ ವಿರುದ್ಧ ಹೋರಾಟ ಮಾಡೋದು. ಅದಕ್ಕೆ ನನಗೆ ಸುಮಾರು ಹದಿನೆಂಟು ಕೇಸ್ಗಳನ್ನ ಹಾಕಿದ್ರು. ನರ್ಮ್ ಯೋಜನೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಒಂಬತ್ತರವರೆಗೆ ನಮ್ಮ ಯು ಪಿ ಎ ಒನ್ ಸರ್ಕಾರದಲ್ಲಿ ಮೈಸೂರು ನಗರಕ್ಕೆ ಮೈಸೂರು ನಗರವನ್ನು ನರ್ಮ್ ಯೋಜನೆಯಲ್ಲಿ ಪರಿಗಣಿಸಿ ಸಾವಿರದ ಎಂಟುನೂರ ಅರವತ್ತು ನಾಲ್ಕು ಕೋಟಿ ಹಣ ಬಿಡುಗಡೆ ಆಗಿದ್ದದ್ದು. ಇವತ್ತೇನಿದ್ರು ಏನಾದ್ರೂ ಮೈಸೂರು ನಗರದಲ್ಲಿ ಪ್ರತಿಯೊಬ್ಬರೂ ಕಾವೇರಿ ನೀರನ್ನು ಕುಡಿತಾ ಇದ್ದಾರೆ ಅಂದರೆ ಆ ನರ್ಮ್ ಯೋಜನೆಯ ಒಂದು ಪರಿಯ ಪ್ರತೀಕಾರ. ಪ್ರತಿ ಮನೆಗೂ ನೀರು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ನಾನ್ನೂರೈವತ್ತು ಎಮ್ ಎಲ್ ಡಿ ನೀರು ನಿರಂತರವಾಗಿ ಪ್ರತಿಯೊಬ್ಬರಿಗೂ ಸಪ್ಲೈ ಆಗ್ತಾಯಿದೆ. ಯಾವ ಬೇಸಿಗೆ ಬಂದ್ರೂ, ಏನು ಸಮಸ್ಯೆ ಆದ್ರೂ, ಮೂರು ವರ್ಷ ಡ್ರಾಟ್ ಇದ್ರೂ ನೀರಿನ ಸಮಸ್ಯೆ ಮೈಸೂರಿನಲ್ಲಿ ಉದ್ಭವ ಆಗದೇ ಇರುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿರುವಂಥ ಕೀರ್ತಿ congress ಪಕ್ಷಕ್ಕೆ ಸೇರಿದಂಥದ್ದು. ಸೊ ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಯು ಪಿ I mean ಒನ್ನಲ್ಲಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಎಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟರು ಅನ್ನುವಂಥದ್ದು ನಾವು ಒಂದು ಬ್ರೋಚರ್ ಮಾಡಿದ್ದೀವಿ. ಪ್ರತಿಯೊಂದು ಮನೆಗೂ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ.